ಕೊಡಗಿನ ತಲಕಾವೇರಿಯಲ್ಲಿ ಇಂದು ಪವಿತ್ರ ಕಾವೇರಿ ತೀರ್ಥೋದ್ಭವ ಆಗ್ತಾ ಇದೆ. ಮಧ್ಯಾಹ್ನ 1:44 ಸಲ್ಲುವ ಮಕರ ಲಗ್ನದಲ್ಲಿ ಕಾವೇರಿ ತೀರ್ಥ ರೂಪಿಣಿಯಾಗಿ ದರ್ಶನವನ್ನ ನೀಡಲಿದ್ದಾಳೆ. ಹೊರ ಜಿಲ್ಲೆಗಳು ಹಾಗೂ ಹೊರ ರಾಜ್ಯಗಳಿಂದ ಹೆಚ್ಚಿನ ಸಂಖ್ಯೆಯ ಭಕ್ತರು ಕ್ಷೇತ್ರಕ್ಕೆ ಭೇಟಿ ಕೊಡ್ತಾ ಇದ್ದು, ಜಿಲ್ಲಾಡಳಿತದಿಂದ ಅಗತ್ಯ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ತೀರ್ಥೋದ್ಭವದ ವೀಕ್ಷಣೆಯ ವೇಳೆ ನೂಕುನುಗ್ಗಲು ಉಂಟಾಗದಂತೆ LED ಪರದೆಗಳು, ಫೋಟೋಗ್ರಫಿ ಮತ್ತು ಭಕ್ತಾದಿಗಳ ಭದ್ರತೆಯ ದೃಷ್ಟಿಯಿಂದ ಅವಶ್ಯವಿರುವಂತಹ ಕಡೆಗಳಲ್ಲಿ ಸಿಸಿ ಕ್ಯಾಮೆರಾಗಳ ಅಳವಡಿಕೆಯನ್ನ ಮಾಡಲಾಗಿದೆ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಎನ್ಎಸ್ ಬೋಸರಾಜು, ಸಾರಿಗೆ ಮತ್ತು ಮುಜರಾಯಿ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ, ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಸೇರಿದಂತೆ ಪ್ರಮುಖರು ಈ ಸಂದರ್ಭದಲ್ಲಿ ಸಾಕ್ಷಿಯಾಗ್ತಾ ಇದ್ದಾರೆ. ಪ್ರೀತಿ ಮಾಡಿದವಳು ಸಿಗ್ಲಿಲ್ಲ ಅಂದ್ರೆ ಆಕೆ ಖುಷಿಯಾಗಿರ್ಲಿ, ಚೆನ್ನಾಗಿರ್ಲಿ, ಚೆನ್ನಾಗಿ ಬದುಕ್ಲಿ ಅಂತ ಆರೈಸುವಂಥದ್ದು ನಿಜವಾದ ಪ್ರೀತಿ. ಆದ್ರೆ ಹುಚ್ಚು ಪ್ರೀತಿ ಅಂತಾರಲ್ಲ, ಇಂಥ ಪ್ರೀತಿಗೆ ಹುಚ್ಚು ಪ್ರೀತಿ ಅಂತ ಹೇಳೋದು. ಯಾಕೆಂದ್ರೆ ಆಕೆ ಸಿಗ್ಲಿಲ್ಲ ಅಂದ್ರೆ ಅವಳನ್ನೇ ಸಾಯಿಸುವಂತ ಕೆಲಸವನ್ನ ಮಾಡುವಂಥದ್ದು. ಇದು ಬೆಂಗಳೂರಿನಲ್ಲಿ ನಡೆದಿದೆ. ಬೆಂಗಳೂರಿನಲ್ಲಿ ಯುವತಿ ಯಾಮಿನಿ ಕೊಲೆ ಕೇಸ್. ಹಾಡಹಗಲೇ ಯುವತಿಯ ಕತ್ತು ಕೊಯ್ದು ಕೊಲೆಯನ್ನ ಮಾಡಲಾಗಿದೆ. ಆರೋಪಿ ವಿಘ್ನೇಶ್ಗಾಗಿ ಪೊಲೀಸರು ತೀವ್ರ ಶೋಧವನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ನಡೆದಿರುವಂತ ಘಟನೆ ಅದು, ಹಾಡಹಗಲೇ ನಡೆದಿರುವಂತ ಘಟನೆ ಇದು. ಯುವತಿಯ ಕತ್ತು ಕೊಯ್ದು ಕೊಲೆಯನ್ನ ಮಾಡಲಾಗಿದೆ. ವಿಘ್ನೇಶ್ ಕಾಟಕ್ಕೆ ಬೇಸತ್ತು ದೂರನ್ನ ಕೊಟ್ಟಿದ್ಲು ಯಾಮಿನಿ. ಆ ಯುವತಿ ದೂರನ್ನ ಕೊಟ್ಟಿದ್ಲು ಒಂದು 6 ತಿಂಗಳಿಂದನೇ. ಪೊಲೀಸರಿಗೆ ಮುಚ್ಚಳಿಕೆಯನ್ನ ಕೂಡ ಬರ್ದು ಕೊಟ್ಟಿದ್ದ ವಿಘ್ನೇಶ್, ನಾನು ಇನ್ಮೇಲೆ ತಪ್ಪು ಮಾಡಲ್ಲ, ಆಕೆ ಯಾವುದೇ ರೀತಿಯಾದಂಥ ಕಾಟವನ್ನ ಕೊಡೋದಿಲ್ಲ ಅಂತ ಹೇಳಿದ. ಯಾಮಿನಿ ಕೊಲೆಗೆ 6 ತಿಂಗಳ ಹಿಂದೆನೆ ಸ್ಕೆಚ್ ಅನ್ನ ಹಾಕಿದ್ದಾನೆ. ಯಾವಾಗ ಮುಚ್ಚಳಿಕೆ ಪತ್ರವನ್ನ ಬರ್ಕೊಟ್ನಲ್ಲ, ದೂರನ್ನ ಕೊಡ್ಲಾಗಿತ್ತಲ್ಲ, ಆ ಸಂದರ್ಭದಿಂದಲೂ ಕೂಡ ಸ್ಕೆಚ್ ಅನ್ನ ಹಾಕಿದ್ದ. ಮಿಷನ್ ಯಾಮಿನಿ ಪ್ರಿಯಾ ಗ್ರೂಪ್ ಮಾಡಿದ್ದ ಆರೋಪಿ. ಮಿಷನ್ ಯಾಮಿನಿ ಪ್ರಿಯಾ ಅಂತ ಗ್ರೂಪ್ ಬೇರೆ ಮಾಡ್ಕೊಂಡಿದ್ದ. ವಾಟ್ಸಪ್ ಗ್ರೂಪ್ ಮಾಡಿದ್ದ ಆರೋಪಿ ವಿಘ್ನೇಶ್ ಕಾಲೇಜಿನಿಂದ ಮನೆಗೆ ಬರೋವರೆಗೂ ಕೂಡ ಮಾಹಿತಿಯನ್ನ ಸಂಗ್ರಹ ಮಾಡಲಾಗ್ತಾ ಇತ್ತು. ಒಂದು ತಿಂಗಳಿಂದ ಮತ್ತೆ ಟಾರ್ಚರ್ ಶುರು ಮಾಡಿದ್ನಂತೆ. ಫಸ್ಟು ಆಕೆ ಎಲ್ಲಿ ಹೋಗ್ತಾಳೆ, ಹೇಗ್ ಬರ್ತಾಳೆ, ಯಾವಾಗ ಬರ್ತಾಳೆ, ಯಾವ ಸಮಯದಲ್ಲಿ ಕಾಲೇಜ್ ಬಿಡುತ್ತೆ, ಇದೆಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದ ವಾಟ್ಸಪ್ ಗ್ರೂಪ್ನಿಂದ. ಒಂದು ತಿಂಗಳಿಂದ ಮತ್ತೆ ಟಾರ್ಚರ್ ಅನ್ನ ಶುರು ಮಾಡಿದ್ನಂತೆ. ವಾಟ್ಸಪ್ ಡಿಪಿಯಲ್ಲಿ ವೀರಪ್ಪನ್ ಫೋಟೋವನ್ನ ಹಾಕೊಂಡಿದ್ದಂತೆ. ವೀರಪ್ಪನ್ ಫೋಟೋ ಹಾಕೊಂಡಿದ್ದಂತ ಆರೋಪಿ ವಿಘ್ನೇಶ್ ಹತ್ಯೆ ಮಾಡಿದ್ದಾನೆ ಅಂತ ಕುಟುಂಬಸ್ಥರು ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಆರೋಪಿಯ ಪತ್ತೆಗಾಗಿ 2 ವಿಶೇಷ ತಂಡಗಳನ್ನ ರಚನೆ ಮಾಡಲಾಗಿದೆ. ಬೆಂಗಳೂರಿನಲ್ಲಿ ಹಾಡ ಹಗಲೇ ನಡೆದಿರುವಂತ ಒಂದು ಘೋರ ಘಟನೆ ಇದು. ಯುವತಿ ತನ್ನನ್ನ ಪ್ರೀತಿಸ್ಲಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಆಕೆಯನ್ನ ಬರ್ಬರವಾಗಿ ಕೊಲೆಯನ್ನ ಮಾಡಲಾಗಿದೆ. ಆಕೆಯ ಹೆಸರು ಯಾಮಿನಿ ಅಂತ. ಕತ್ತು ಸೀಳಿ ಕೊಲೆಯನ್ನ ಮಾಡಲಾಗಿರುವಂಥದ್ದು. ಕತ್ತು ಕೊಯ್ದು ಕೊಲೆಯನ್ನ ಮಾಡಿದ್ದಾನೆ, ಖಾರದ ಪುಡಿ ಹಾಕಿ. ಇದು ಮಂತ್ರಿ ಮಾಲ್ ಹಿಂದ್ಗಡೆ ನಡೆದಿರುವಂತ ಒಂದು ಘಟನೆ ಇದು. ನೋಡಿ, ನಿಮಗೆ ತೋರಿಸ್ತಾ ಇದೀವಿ ವಾಟ್ಸಪ್ ಗ್ರೂಪ್ ಅನ್ನ. ಮಿಷನ್ ಯಾಮಿನಿ ಪ್ರಿಯಾ ಆ ಗ್ರೂಪ್ನ ಹೆಸರು. ಆತನ ಫೋಟೋ ನೋಡಿ, ವೀರಪ್ಪನ ಫೋಟೋವನ್ನ ಹಾಕೊಂಡಿದ್ದಾನೆ. ಇನ್ನು ಯಾರ್ಯಾರೋ ಇದ್ದಾರೆ ಅದರಲ್ಲಿ.
ಪ್ರಿಯಾ ಫ್ರೆಂಡ್ ಕಾಲೇಜು, ಆಕೆಯ ಫ್ರೆಂಡ್ಸ್ಗಳನ್ನ ಒಂದು ಗ್ರೂಪ್ ಮಾಡ್ಕೊಂಡಿದ್ದಾನೆ. ಇವನ್ ಡಿಪಿನಲ್ಲಿ ವೀರಪ್ಪನ್ ಫೋಟೋ ಹಾಕೊಂಡಿದ್ದಾನೆ. ನರಹಂತಕ ಇವನು ಅವನೇ. ಈಗ ಕೊಲೆಯನ್ನ ಮಾಡಿ ಇವನು ಮಾತ್ರ ಸುಮ್ಮನೆ ಬಿಡಬಾರ್ದು ಪೊಲೀಸರು ಮಾತ್ರ. ಎಲ್ಲಿದ್ದಾಳೆ, ಏನು ಎತ್ತ, ಯಾವಾಗ ಹೋಟ್ಲು ಕಾಲೇಜಿಂದ, ಎಷ್ಟೊತ್ತಿಗೆ ಕಾಲೇಜಿಗೆ ಬರ್ತಾಳೆ, ಎಷ್ಟೊತ್ತಿಗೆ ಮನೆಗೆ ಹೋಗ್ತಾಳೆ, ಇದೆಲ್ಲವನ್ನು ಕೂಡ ಫಾಲೋ ಮಾಡ್ಲಾಗ್ತಾ ಇತ್ತು. ಈಗ ಇವನೊಬ್ಬನ್ನಲ್ಲ, ಆ ಗ್ರೂಪಲ್ಲಿ ಇದ್ದಂಥವ್ರನ್ನ ಎಲ್ಲರನ್ನೂ ಕೂಡ ಒದ್ದೊಳಗಾಕ್ಬೇಕು ಪೊಲೀಸರು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮುನಿರಾಜು, ಮಂತ್ರಿಮಾಲ್ ಅದು ಜನನಿಬಿಡ ಪ್ರದೇಶ, ಅಂತ ಪ್ರದೇಶದಲ್ಲೇ ಈ ರೀತಿಯ ಕೊಲೆಯನ್ನ ಮಾಡಿದಾನಲ್ಲ, ಯಾರು ಇರ್ಲಿಲ್ವಾ ಆ ಸಂದರ್ಭದಲ್ಲಿ? ಯಾವ ರೀತಿಯಾಗಿ ಸ್ಕೆಚ್ ಅನ್ನ ಹಾಕಿದ್ನಂತೆ? ವಾಟ್ಸಪ್ ಗ್ರೂಪ್ ಮಾಡಿದ್ನಲ್ಲ, ಆ ವಾಟ್ಸಪ್ ಗ್ರೂಪ್ ನಲ್ಲಿ ಯಾರ್ಯಾರೆಲ್ಲ ಇದ್ರು, ಏನ್ ಅಪ್ಡೇಟ್ ಸಿಗ್ತಾ ಇದೆ ಈ ಕೊಲೆ ಬಗ್ಗೆ?
ಪೃಥ್ವಿ, ಹಾಡ ಹಗಲೆ ಅಂದರೆ ಸುಮಾರು ಮಧ್ಯಾಹ್ನ 2:30 ಸುಮಾರಿಗೆ ಈ ಒಂದು ಕೊಲೆ ಆಗಿರೋದು. ಅದು ಅತಿ ಹೆಚ್ಚು ಜನಸಂದಣಿ ಇರುವಂಥ ಒಂದು ಮಲ್ಲೇಶ್ವರಂನ ಒಂದು ಮಂತ್ರಿಮಾಲೆ ಏನಿದೆ ಆ ಒಂದು ಪಕ್ಕದ ಒಂದು ರಸ್ತೆಯಲ್ಲೇ ಈ ಒಂದು ದುರ್ಘಟನೆ ಆಗಿದೆ. ಸದ್ಯ ಈ ಒಂದು ಯಾಮಿನಿ ಪ್ರಿಯಾ ಕೊಲೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರು ಕೂಡ ಒಂದು FIR ಅನ್ನು ದಾಖಲು ಮಾಡಿಕೊಂಡಿದ್ದಾರೆ. ಆಕೆ ತಂದೆ ಗೋಪಾಲ್ ಕೊಟ್ಟಿರುವಂತಹ ದೂರಿನ ಆಧಾರದ ಮೇಲೆ ಈಗ ಒಂದು BNS section 103/1 ಅಡಿಯಲ್ಲಿ ಒಂದು ಕೇಸನ್ನು ದಾಖಲು ಮಾಡಿಕೊಂಡು ಈಗ ಆರೋಪಿಯನ್ನ ಪತ್ತೆಗೆ 3 ವಿಶೇಷ ತಂಡಗಳನ್ನು ಕೂಡ ರಚನೆ ಮಾಡಿರೋದು. ಏನು ಪಾಗಲ್ ಪ್ರೇಮಿ ವಿಘ್ನೇಶ್ ಏನಿದ್ದಾನೆ ಈತ ಸುಮಾರು 6 ತಿಂಗಳಿಂದ ಆಕೆಯನ್ನು ಫಾಲೋ ಮಾಡ್ತಾ ಇದ್ದ ಅಂತ ಅನ್ನೋ ಒಂದು ವಿಚಾರ ಕೂಡ ಈಗ ಮತ್ತೆ ಬೆಳಕಿಗೆ ಬಂದಿರೋದು. ಅದಕ್ಕಾಗಿ ಒಂದು ವಾಟ್ಸಪ್ ಗ್ರೂಪ್ ಅನ್ನು ಕೂಡ ಕ್ರಿಯೇಟ್ ಮಾಡ್ಕೊಂಡಿರ್ತಾನೆ. ಮಿಷನ್ ಯಾಮಿನಿ ಪ್ರಿಯಾ ಅನ್ನೋ ಒಂದು ಹೆಸರಿನಲ್ಲಿ ಗ್ರೂಪ್ ಅನ್ನು ಕ್ರಿಯೇಟ್ ಮಾಡಿಕೊಂಡು ಆಕೆ ಕೆಲವು ಸ್ನೇಹಿತರು ಮತ್ತೆ ಆ ಒಂದು ಕಾಲೇಜ್ಗೆ ಹೋಗಿ ಬರುವಂತ ಒಂದು ಸ್ನೇಹಿತರೇನಿದೆ ಅವರನ್ನ ಪರಿಚಯ ಮಾಡಿಕೊಂಡು ಆ ಒಂದು ಗ್ರೂಪ್ನಲ್ಲಿ ಕೂಡ ಆ್ಯಡ್ ಮಾಡಿರ್ತಾನೆ. ಈ ಒಂದು ಗ್ರೂಪ್ನಲ್ಲಿ ಆಕೆ ಎಷ್ಟೊತ್ತಿಗೆ ಕಾಲೇಜಿಗೆ ಬರ್ತಾಳೆ ಮತ್ತೆ ಎಷ್ಟೊತ್ತಿಗೆ ಕಾಲೇಜಿಂದ ವಾಪಸ್ ಮನೆ ಕಡೆ ಬರ್ತಾಳೆ, ಈ ಎಲ್ಲ ಒಂದು ಅಪ್ಡೇಟ್ಸ್ ಕೂಡ ಆತನಿಗೆ ಸಿಗ್ತಾ ಇರುತ್ತೆ. ನಂತರ ಆಕೆಯನ್ನು ಫಾಲೋ ಮಾಡಿ ಮನೆ ತನಕ ಬರುವಂಥದ್ದು ಮತ್ತೆ ರಸ್ತೆಯಲ್ಲಿ ಟಾರ್ಚರ್ ಮಾಡುವಂಥ ಕೆಲಸವನ್ನು ಕೂಡ ಆರೋಪಿ ನಿತ್ಯ ಕೊಡ್ತಾ ಇದ್ದ ಅಂತೇಳಿ ಕೂಡ ಈಗ ಪೊಲೀಸರ ತನಿಖೆಯಿಂದ ಗೊತ್ತಾಗಿರೋದು. ಸದ್ಯ ಆ ಒಂದು ಗ್ರೂಪ್ನ ಇಮೇಜಸ್ ಅನ್ನು ಕೂಡ ಪೊಲೀಸರು ಕಲೆಕ್ಟ್ ಮಾಡಿದ್ದಾರೆ ಮತ್ತೆ ಅದರಲ್ಲಿ ಯಾರ್ಯಾರಿದ್ದಾರೆ ಮತ್ತೆ ಏನೆಲ್ಲ ಒಂದು ಮೆಸೇಜಸ್ ಅನ್ನ ಶೇರ್ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಏನು ನಿನ್ನೆ ಮಧ್ಯಾಹ್ನ ಆಕೆ ಬನಶಂಕರಿಂದ ಕಾಲೇಜ್ ಮುಗಿಸಿ ವಾಪಸ್ ಮನೆ ಕಡೆ ಬರುವಂತ ಸಂದರ್ಭದಲ್ಲಿ ಕೂಡ ಆ ಒಂದು ಅಪ್ಡೇಟ್ ಮೇರೆಗೆ ಆತ ಒಂದು ಶ್ರೀರಾಮ್ ಆ ಒಂದು
ಅಲ್ಲ, ಮುಚ್ಚಳಿಕೆ ಪತ್ರವನ್ನ ಬರೆದು ಕೊಟ್ಟ ಬಳಿಕನೂ ಕೂಡ ಈತ ಟಾರ್ಚರ್ ಅನ್ನ ಶುರು ಮಾಡಿದ್ನಲ್ಲ ಮುನಿ, ಆಕೆ ಮನೆಯವ್ರಿಗೆ ಹೇಳಿರ್ಲಿಲ್ವಾ? ಮತ್ತೆ ಏನಾದ್ರೂ ಪೊಲೀಸರಿಗೆ ಇದ್ರ ಬಗ್ಗೆ ನೋಡಿ ಮತ್ತೆ ಟಾರ್ಚರ್ ಕೊಡ್ಲಿಕ್ಕೆ ಶುರು ಮಾಡಿದ್ದಾನೆ ಅನ್ನುವಂಥದ್ರ ಬಗ್ಗೆ ಮತ್ತೇನಾದ್ರೂ ದೂರನ್ನ ಕೊಡ್ಲಾಗಿತ್ತಾ? ಆತನ ಬಗ್ಗೆ ಏನಾದ್ರೂ ಸುಳಿವು ಸಿಗ್ತಾ ಈಗ?
ಪೃಥ್ವಿ, ಈ ಮೊದಲು ಕೂಡ ಆತನಿಗೆ ಒಂದು ಬಾರಿ ಆತನನ್ನು ಕರ್ಕೊಂಡು ಬಂದು ಒಂದು ವಾರನನ್ನು ಕೂಡ ಪೊಲೀಸರು ಮಾಡಿರ್ತಾರೆ. ಆದ್ರೆ ಮುಚ್ಚಳಿಕೆಯನ್ನ ಬರ್ಸ್ಕೊಂಡು ಪೊಲೀಸರು ವಾಪಸ್ ಕಳಿಸಿದ್ರು ಅನ್ನೋದು ಮಾಹಿತಿ ಕೂಡ ಸಿಕ್ಕಿರೋದು. ಯಾಕಂದ್ರೆ ಈ ಮೊದಲು ಕೂಡ ಆಕೆ ಹಿಂದೆ ಒಂದು ಪದೇ ಪದೇ ಒಂದು ಪೀಡಿಸುತ್ತಾ ಒಂದು ಟಾರ್ಚರ್ ಕೂಡ ಮಾಡ್ತಾ ಇದ್ದ. ನಂತರ ಪೋಷಕರು ಕೂಡ ಒಂದು ದೂರನ್ನು ಕೊಟ್ಟಾಗ ಅದನ್ನು NCR ಅನ್ನು ದಾಖಲು ಮಾಡಿಕೊಂಡು ಆತನಿಗೆ ಏನು ವಾರ್ನ್ ಮಾಡಿರ್ತಾರೆ. ಆದ್ರೆ ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡಿದ್ರೆ ಬಹುಶಃ ಈ ಒಂದು ಕೊಲೆಯನ್ನು ತಪ್ಪಿಸಬಹುದಾಗಿತ್ತು ಅನ್ನೋ ಒಂದು ವಿಚಾರ ಕೂಡ ಈಗ ಬೆಳಕಿಗೆ ಬರ್ತಾ ಇರೋದು. ಯಾಕಂದ್ರೆ ಈ ಹಿಂದೆ ಆತನ ಮೇಲೆ ಒಂದು ಕ್ರೈಮ್ ಡೈರಿ ಇರುವಂಥದ್ದು ಕೂಡ ಗೊತ್ತಾಗುತ್ತೆ. ಅಂದ್ರೆ ಆತ ಸುಲಿಗೆ ಪ್ರಕರಣದಲ್ಲಿ ಕೇಸನ್ನು ಕೂಡ ದಾಖಲಾಗಿರುತ್ತೆ. ಅದು BBMP ಮಾರ್ಷಲ್ಗಳ ಬಳಿ ಒಂದು ಹಣವನ್ನು ವಸೂಲಿ ಮಾಡಿದ್ದ ಅನ್ನೋದು ವಿಚಾರ ಕೂಡ ಈಗ ಗೊತ್ತಾಗಿರೋದು. ಆದ್ರಿಂದ ಇದನ್ನ ಮೊದಲೇ ಪೂರ್ವಾಪರ ಪರಿಶೀಲನೆ ಮಾಡಿದ್ರೆ ಇದನ್ನ ತಪ್ಪಿಸಬಹುದಾಗಿತ್ತು. ಮೊದಲೇ ಪೊಲೀಸರು ಒಂದು ಸ್ವಲ್ಪ ಕಠಿಣ ಆಕ್ಷನ್ ಅನ್ನ ತೆಗೆದುಕೊಳ್ಬೇಕಾಗಿತ್ತು ಅನ್ನೋ ಒಂದು ವಿಚಾರ ಕೂಡ ಈಗ ಗೊತ್ತಾಗಿದೆ. ಆದ್ರೆ ಪೊಲೀಸರು ಆ ಒಂದು ಸಂದರ್ಭದಲ್ಲಿ ಸ್ವಲ್ಪ ಏನು ಆತನಿಗೆ ಒಂದು ಸಮಜಾಯಿಷಿ ಕೊಟ್ಟಿದ್ರಿಂದ ಈಗ ಆತ ಈ ಒಂದು ಕೊಲೆಗೆ ಮುಂದಾಗಿದೆ ಅನ್ನೋ ಒಂದು ಅಂಶ ಕೂಡ ಈಗ ಗೊತ್ತಾಗಿರೋದು. ಸದ್ಯ ಆತ ಏನು ಯುವತಿಯ ಪೋಷಕರು ಕೊಟ್ಟ ದೂರಿನ ಮೇಲೆ ಈಗ FIR ದಾಖಲಾಗಿದೆ. ಆದರೆ ಪೊಲೀಸರು ಈಗ ಆರೋಪಿ ಇನ್ನೂ ಕೂಡ ಸಿಕ್ಕದೇ ಇರೋದ್ರಿಂದ ಆತನ ಪತ್ತೆಗೆ ಒಂದು ವಿಶೇಷ ತಂಡಗಳನ್ನು ರಚನೆ ಮಾಡಿ ಅರೆಸ್ಟ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಪೃಥ್ವಿ.
ಅಲ್ಲ, ಇದು ಈ ಕೊಲೆ ಮಾಡಿದ್ನಲ್ಲ ಆ ಜಾಗದ ಸಂದರ್ಭದಲ್ಲಿ ಯಾರು ಇರ್ಲಿಲ್ವಾ ಕೊಲೆ ಮಾಡ್ಬೇಕಾದ್ರೆ? ಮತ್ತೊಂದ್ ಕಡೆ ಒಂದು ತಿಂಗಳಿಂದ ಟಾರ್ಚರ್ ಕೊಟ್ಟಿದ್ನಲ್ಲ, ಮತ್ತೆ ಈಕೆ ಹೋಗಿ ಪೊಲೀಸರಿಗೆ ದೂರನ್ನ ಕೊಡ್ಲಿಲ್ವಾ? ಅಥವಾ ಪೋಷಕರು ಯಾರು ಎಚ್ಚರಿಸ್ಲಿಲ್ವಾ ಇವನ್ಗೆ? ಯಾರು ಅವರು ಇವನ್ ಜೊತೆ ಅಂದ್ರೆ ಆಕೆಯ ಜೊತೆ ಬಂದ್ಬಿಟ್ಟು ಅವ್ರ ಕುಟುಂಬದವರು ಆತನಿಗೆ ಒಂದು ವಾರ್ನಿಂಗ್ ಅನ್ನ ಮಾಡುವಂಥದ್ದು ಇದ್ಯಾವ್ದನ್ನೂ ಕೂಡ ಮಾಡ್ಲೇ ಇಲ್ವಂತ?
ಪೃಥ್ವಿ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರು ಕೂಡ ಅವರ ಪೋಷಕರಿಂದ ದೂರನ್ನ ಏನು ಮಾಹಿತಿಯನ್ನು ಸಂಗ್ರಹ ಮಾಡ್ತಾ ಇದ್ದಾರೆ. ಈಗಾಗಲೇ ಏನು ಕಳೆದ ಒಂದು ತಿಂಗಳಿಂದ ಪದೇ ಪದೇ ಈ ರೀತಿ ಟಾರ್ಚರ್ ಮಾಡೋದಕ್ಕೆ ಅದು ವಾಟ್ಸಪ್ ಅಲ್ಲಿ ಗ್ರೂಪ್ ಅನ್ನು ಕ್ರಿಯೇಟ್ ಮಾಡಿಕೊಂಡು ಆಕೆ ಒಂದು ಚಲನವಲನ ಅಂದ್ರೆ ಕಾಲೇಜಿಗೆ ಹೋಗುವಂಥದ್ದು ಮತ್ತೆ ಕಾಲೇಜಿಂದ ವಾಪಸ್ ಬರುವಂಥ ವಿಚಾರಗಳನ್ನು ತಿಳ್ಕೊಳ್ತಾ ಇದ್ದ ಕೂಡ ವಿಚಾರ ಕೂಡ ಗೊತ್ತಾಗಿದೆ. ಅದರಿಂದ ಆ ಮೊದಲು ಒಮ್ಮೆ ವಾರ್ನ್ ಕೊಟ್ಟ ಬಳಿಕವೂ ಈಗ ಮತ್ತೆ ಅದನ್ನು ಶುರು ಮಾಡಿದ್ರಿಂದ ಆಕೆ ಪೋಷಕರಿಗೆ ಮಾಹಿತಿಯನ್ನು ಕೊಟ್ಟಿದ್ಲ ಇಲ್ವಾ ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಅವರ ಪೋಷಕರಿಂದ ಒಂದು ವಿಚಾರಣೆ ಮಾಡಿ ಮಾಹಿತಿಯನ್ನು ಪಡ್ಕೊಳ್ಬೇಕಾಗುತ್ತೆ. ಸದ್ಯ ಈಗ ಮೊದಲಿಗೆ ಆರೋಪಿಯನ್ನ ಬಂಧಿಸಬೇಕು, ಆದ ಸಲುವಾಗಿ ಒಂದು ಹೆಚ್ಚಿನ ಒಂದು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಈ ಒಂದು ಘಟನೆ ನಡೆದ ಸಂದರ್ಭದಲ್ಲಿ ಅದು ಜನನಿಬಿಡ ಪ್ರದೇಶವಾಗಿತ್ತು, ಅಲ್ಲಿ ಸಾಕಷ್ಟು ಮಂದಿ ಜನ ಕೂಡ ಇರ್ತಾರೆ. ಈತ ಏಕಾಏಕಿ ಆಕೆಯನ್ನು ಅಡ್ಡಗಟ್ಟಿ ಒಂದು ಚಾಕುವಿನಿಂದ ಕುತ್ತಿಗೆ ಕೊಯ್ದ ಸಂದರ್ಭದಲ್ಲಿ ಆಕೆಯ ಒಂದು ಪ್ರತಿರೋಧವನ್ನು ಒಡ್ಡಿ ಅಲ್ಲಿ ಒಂದು ಏನು ಅಲ್ಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಕಷ್ಟು ಪ್ರಯತ್ನವನ್ನು ಕೂಡ ಪಟ್ಟಿರ್ತಾಳೆ. ಆದರೆ ಸಾರ್ವಜನಿಕರು ಆಕೆ ಕಿರುಚಾಟವನ್ನು ಕಂಡು ಅಲ್ಲಿಗೆ ಓಡಿ ಬರೋದ್ರಲ್ಲಿ ಅಷ್ಟರಲ್ಲಿ ಆತ ಅಲ್ಲಿಂದ ಎಸ್ಕೇಪ್ ಕೂಡ ಆಗಿರೋದು. ನಂತರ ಆಕೆ ಒಂದು ತೀವ್ರ ರಕ್ತಸ್ರಾವದಿಂದ ಅದೇ ಸ್ಥಳದಲ್ಲೇ ಕೂಡ ಸಾವನ್ನಪ್ಪಿದ್ದಾಳೆ. ಸದ್ಯ ಇವತ್ತು 10 ಗಂಟೆ ಸುಮಾರಿಗೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ಕೂಡ ನಡೆಯುತ್ತೆ. ಪೃಥ್ವಿ.
ಓಕೆ, ಧನ್ಯವಾದ ಮುನಿರಾಜು ನಿಮ್ಮೆಲ್ಲ ಮಾಹಿತಿಗಾಗಿ. ಮತ್ತೊಂದು ಭಯಾನಕ ಕೊಲೆ ಪ್ರಕರಣ ಇದು. ಡಾಕ್ಟರ್ ಕೃತಿಕಾ ರೆಡ್ಡಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಆಕೆಯ ಪತಿಯನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಪಕ್ಕ ಪ್ಲಾನ್ ಮಾಡಿ ಸ್ಕೆಚ್ ಅನ್ನ ಹಾಕಿದ್ದನಂತೆ ಗಂಡ. ಪಕ್ಕ ಪ್ಲಾನ್ ಮಾಡ್ಕೊಂಡೆ ಈ ರೀತಿಯಾಗಿ ಮಾಡ್ಲಿಕ್ಕೆ ಆದ್ರೆ ಎಜುಕೇಟೆಡ್ ಕೊಲೆಗಾರ ಇವನು, ಹೈಲಿ ಎಜುಕೇಟೆಡ್ ಕೊಲೆಗಾರ ಇವನು. ಡಾಕ್ಟರ್ ಮಹೇಂದ್ರ ರೆಡ್ಡಿ ಬಗ್ಗೆ ಒಂದೊಂದೇ ಮಾಹಿತಿ ಬಯಲಾಗ್ತಾ ಇದೆ. ಗಂಡನ ಅಕ್ರಮ ಸಂಬಂಧಕ್ಕೆ ಬಲಿಯಾದಳ ಕೃತಿಕಾ ಅನ್ನುವಂಥ ಪ್ರಶ್ನೆ ಕೂಡ ಇರುವಂಥದ್ದು. ಯಾವ ಕಾರಣಕ್ಕೆ ಕೊಲೆ ಮಾಡ್ದ ಅನ್ನುವಂಥದ್ರ ಬಗ್ಗೆ ಇನ್ನಷ್ಟು ಅಂದ್ರೆ ಸರಿಯಾಗಿ ಮಾಹಿತಿ ಸಿಗ್ತಾ ಇಲ್ಲ. ಆದ್ರೆ ಕೆಲವೊಂದು ಕಾರಣಗಳನ್ನ ಹುಡುಕುವಂತ ಸಂದರ್ಭದಲ್ಲಿ ಅದರಲ್ಲಿ ಅಕ್ರಮ ಸಂಬಂಧ ಅನ್ನುವಂಥದ್ದು ಕೂಡ ಕೇಳಿ ಬರ್ತಾರೆ. ಪಂಜರದ ಗಿಳಿಯಾಗಿದ್ದಳಂತೆ ಡಾಕ್ಟರ್ ಕೃತಿಕಾ ರೆಡ್ಡಿ. ಸಾಮಾಜಿಕ ಜಾಲತಾಣ ಬಳಸದಂತೆ ಗಂಡ ತಾಕೀತನ್ನ ಮಾಡಿದ್ನಂತೆ. ಆದ್ರೆ ಡೌಟ್ ಇತ್ತೇನೋ ಇವನಿಗೆ. ಇನ್ಸ್ಟಾ, FB app delete ಮಾಡಿಸಿದ್ದನಂತೆ.
ಯಾವುದೇ ಫೋಟೋವನ್ನು ಕೂಡ ಹಾಕಂಗಿರ್ಲಿಲ್ಲ. ಹನಿಮೂನ್ ಫೋಟೋಗಳನ್ನ ಕೂಡ ಹಾಕದಂತೆ ಸೂಚನೆ ಕೊಟ್ಟಿದ್ದಂತೆ. ಕೃತಿಕಾ ಸಾವಿನ ಬಳಿಕ ಎಲ್ಲ ಫೋಟೋ ಡಿಲೀಟ್ ಮಾಡಿರುವಂತ ಶಂಕೆ ಈಗ ಇರುವಂಥದ್ದು. 2 ಫೋನ್ ಬಳಕೆ ಮಾಡ್ತಾ ಇದ್ದಂತೆ ಡಾಕ್ಟರ್ ಮಹೇಂದ್ರ, 2 ಫೋನನ್ನ ಯೂಸ್ ಮಾಡ್ತಾ ಇದ್ದಂತೆ. ಎರಡನೇ ಫೋನ್ನಲ್ಲಿ ಬೇರೆ ಯುವತಿಯರ ಜೊತೆ ಸಂಪರ್ಕ ಇಟ್ಕೊಂಡಿದ್ದ ಅನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇದೆ. ಮ್ಯಾರೇಜ್ ಸರ್ಟಿಫಿಕೇಟ್ ಮಾಡಿಸ್ಕೊಳ್ಳಿಕ್ಕೂ ಕೂಡ ಹಿಂದೇಟನ್ನ ಹಾಕ್ತಾ ಇದ್ದಂತೆ. ನಿನ್ನೆ ಅಷ್ಟೇ ಅವರ ಅಕ್ಕ ಹೇಳ್ತಾ ಇದ್ರು, ಮ್ಯಾರೇಜ್ ಸರ್ಟಿಫಿಕೇಟ್ಗೆ ಸಾಕಷ್ಟು ಬಾರಿ ಅಲ್ದಾಡ್ಸ್ಬಿಟ್ಟಿದ್ದ, ಒಪ್ಕೊಳ್ತಾನೆ ಇರ್ಲಿಲ್ಲ, ಫೈನಲಿ ನಮ್ಮ ತಂದೆ ಹೇಳಿ ಮಾಡಿಸಿದ್ರು ಅದನ್ನ ಅಂತ ಹೇಳಿದ್ರು. ಆರೋಪಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳ್ತಾ ಇರುವಂಥದ್ದು ಕೃತಿಕಾ ತಂದೆ. ಹಿರಿಯ ವಕೀಲ CV Nagesh ಅವರನ್ನ ಸಂಪರ್ಕಿಸಿದ್ದಾರೆ. ವಕಾಲತನ್ನ ವಹಿಸಲಿಕ್ಕೆ CV Nagesh ಅವರು ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. One of the most famous criminal lawyer CV Nagesh ಅವರು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೃತಿಕಾ ಪರವಾಗಿ ವಾದವನ್ನ ಮಾಡಲಿದ್ದಾರೆ. ಕೃತಿಕಾ ಕುಟುಂಬದವರು CV Nagesh ಅವರನ್ನ ಕಾಂಟ್ಯಾಕ್ಟ್ ಮಾಡಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಕೀಲರಾಗಿ ನೇಮಕ ಮಾಡಿಕೊಂಡಿದ್ದಾರೆ. ನಿನ್ನೆ ಅವರ ಅಕ್ಕ ಮತ್ತೆ ಅವರ ತಂದೆ ಎಲ್ಲ ಮಾತನಾಡ್ತಾ ಇದ್ರು, News18 ಜೊತೆ ಮಾತನಾಡಿದ್ರು. ಆತ ಯಾವ ಕಾರಣಕ್ಕೋಸ್ಕರ ಕೊಲೆಯನ್ನ ಮಾಡಿರ್ಬೋದು, ಆತನ ಬಗ್ಗೆ ಎಲ್ಲ ಮಾಹಿತಿಯನ್ನ ಕೊಡ್ತಾ ಇದ್ರು. ಸ್ವಲ್ಪನೂ ಕೂಡ ಅನುಮಾನ ಬಾರದ ರೀತಿಯಲ್ಲಿ ವರ್ತಿಸಿದ್ದ ಈ ಕಳೆದ 6 ತಿಂಗಳಿಂದಲೂ ಕೂಡ. ಇನ್ನು ಈ ಬಗ್ಗೆ ಕೃತಿಕಾ ರೆಡ್ಡಿ ಪೋಷಕರು ಯಾವ ರೀತಿಯ ಆರೋಪವನ್ನು ಮಾಡಿದ್ದಾರೆ ಕೇಳೋಣ.
ಮೊದಲೇ ನೀವು ಯಾಕೆ ನೀವೆಲ್ಲ ವಿಚಾರಿಸಿ ಮಾಡಿಕೊಟ್ಟಿಲ್ಲ, ಅವ್ನಿಗೆ ಇದು ಮೊದಲೇ ಒಂದು ಅಫೇರ್ ಇತ್ತಂತೆ, ಅವ್ರಿಗೂ ಆ ಹುಡುಗಿಗೂ ಸೆಟ್ಲ್ಮೆಂಟ್ ಮಾಡಿ ಅವಳನ್ನ ಇದು ಮಾಡಿ ಆಮೇಲೆ ನಿಮ್ಮ ಮನೆಗೆ ಬಂದು ನಿಮ್ಮ ಕೃತಿಕಾನ ಮದುವೆ ಆಗಿರೋದು ಅವರು. ಸೊ ಇದರಲ್ಲಿ ಅವ್ರ ತಂದೆ ತಾಯಿ ಮತ್ತು ಅವ್ರ ಕುಟುಂಬದವ್ರು ಎಲ್ಲರಿಗೂ ಇದು ಗೊತ್ತಿರುತ್ತೆ, ಗೊತ್ತಿದ್ದೇ ಮಾಡಿದ್ದಾರೆ ಅಂತ ಇತ್ತೀಚೆಗಷ್ಟೇ ನಮ್ಗೆ ಗೊತ್ತಾಗ್ತಾ ಇದೆ ಮೇಡಮ್.
ರೆಡ್ಡಿ ಮತ್ತು ಅವ್ರ ಕುಟುಂಬದವರು ಸೇರಿ ನಮ್ಮ ತಂದೆ ತಾಯಿಗೆ ಮಗುನ ಕುಯ್ದಾಕ್ಬಿಡ್ತಾರೆ, ಈ ಥರ ಪೋಸ್ಟ್ಮಾರ್ಟಮ್ ಮಾಡಿಸಿದ್ರೆ ಏನಕ್ಕೆ ಬೇಕು ಅಂತ ಬ್ರೈನ್ ವಾಶ್ ಮಾಡ್ತಾರೆ. ಆಬ್ವಿಯಸ್ಲಿ ನನಗೆ it's not a natural death ಅನಿಸ್ತು, because ಯಾರಾದರೂ ರಾತ್ರಿ ಮಲ್ಕೊಂಡು ಬೆಳಗ್ಗೆ ಇಲ್ಲ and she was not suffering from any previous medical illness ಅಂದರೆ ಸಮಥಿಂಗ್ is suspicious ಅಂತ ನನ್ನ ಡೌಟ್ ಬಂತು. So I told it has to be done. ನಮಗೆ ಅನಿಸ್ತಾ ಇದೆ ಅವ್ನಿಗೆ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ಸ್ ಇತ್ತು, because previous ಹುಡುಗಿರ ಜೊತೆನೂ ಈ ಥರ FIR ಆಗಿತ್ತು. ಸೊ ಅದನ್ನು ಹುಡುಗಿ ರಿಲೇಟೆಡ್ ಕೇಸೇ. ಸೊ ಅದು ಒಂದು ಪ್ಲಸ್ ಇವಾಗನೂ ಅವ್ನಿಗೆ ಬೇರೆ ಏನಾದರೂ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ ಇರ್ಬೋದು ಅಂತ ನಾನು ಸಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಹಂಗಿಗೆ ಮಾತ್ರ ಅಲ್ಲ, ಅವನಿಗೂ ಸೇರಿ ಮಾಡ್ತಿದ್ದಿದ್ದು ಕ್ಲಿನಿಕ್ ಅದು. ಪ್ರತಿಯೊಂದೂ ಇವಳೇ ಮಾಡಿದ್ದು. ಅವ್ನಿಗೆ ಒಂಚೂರು ಆಸಕ್ತಿ ಇರಲಿಲ್ಲ ಇದ್ರ ಮೇಲೆ. ಅವ್ನು ಮ್ಯಾರೇಜ್ ಸರ್ಟಿಫಿಕೇಟ್ ಮಾಡ್ಸಕ್ಕೆ ಹೋಗೋಣ ಅಂದರೆ ಏನೋ ಒಂದು ಎಕ್ಸ್ಕ್ಯೂಸ್ ಕೊಡೋದು.
ಇನ್ನು ಡಾಕ್ಟರ್ ಕೃತಿಕಾ ಕೊಲೆ ಕೇಸ್ನಲ್ಲಿ ಪತಿಯ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಮಹೇಂದ್ರನ ವಿಚಾರಣೆ ಮಾಡ್ತಾ ಇದ್ದಾರೆ ಪೊಲೀಸರು. ಯಾವ ಕಾರಣಕ್ಕೋಸ್ಕರ ಕೊಲೆಯನ್ನ ಮಾಡಲಾಗಿದೆ, ಹೇಗೆ ಕೊಲೆ ಮಾಡಿದೆ ಅನ್ನುವಂಥದ್ರ ಬಗ್ಗೆ ಬೆಂಗಳೂರಿನ ಮಾರತಹಳ್ಳಿ ಪೊಲೀಸರಿಂದ ತನಿಖೆಯನ್ನ ಮಾಡಲಾಗ್ತಾ ಇದೆ. ಕೃತಿಕಾ ಗಂಡ ಮಹೇಂದ್ರ ರೆಡ್ಡಿಗೆ ಕಾಕಿ ಫುಲ್ ಡ್ರಿಲ್ ಮಾಡ್ತಾ ಇದೆ. ಇದು ಕೂಡ ಒಂಥರ ಹೈ ಪ್ರೊಫೈಲ್ ಕೇಸ್ ಆಗಿರುವಂಥದ್ದು. ವಿಚಾರಣೆ ವೇಳೆ ಹೊಸ ನಾಟಕವನ್ನ ಮಾಡ್ತಾ ಇದ್ದಾನಂತೆ ಮಹೇಂದ್ರ. ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಯಾವ ಕಾರಣಕ್ಕೆ ಕೊಲೆ ಮಾಡಿದೆ, ಹೇಗೆ ಕೊಲೆ ಮಾಡಿದೆ ಅಂದ್ರೆ ನಾನ್ ಕೊಲೆ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾನಂತೆ. ನನಗೆ ನನ್ನ ಹೆಂಡತಿ ಅಂದ್ರೆ ಪ್ರಾಣ ಅಂತ ಕಣ್ಣೀರನ್ನ ಹಾಕ್ತಾ ಇದ್ದಾನಂತೆ.
ವಿಚಾರಣೆಯನ್ನ ಮಾಡುವಂತ ಸಂದರ್ಭದಲ್ಲಿ ನಾನು ಇಂಜೆಕ್ಷನ್ ಬೇಡ ಅಂದ್ರೂ ಕೂಡ ಹೆಂಡತಿ ಕೇಳಲಿಲ್ಲ. ಇಂಜೆಕ್ಷನ್ ಬೇಡ ಅಂತ ಹೇಳ್ತಾ ಇದ್ದೆ, ಆದ್ರೂ ಕೂಡ ಅವಳು ಕೇಳಲಿಲ್ಲ. ನೋವು ಜಾಸ್ತಿ ಇದೆ, ಇಂಜೆಕ್ಷನ್ ಕೊಡು ಅಂತ ಹೇಳ್ತಾ ಇದ್ಲು. ನೋವು ಕಡಿಮೆ ಆಗ್ಲಿ ಅಂತ ಕೊಟ್ಟೆ ಅಷ್ಟೇ ಅಂತ ತನ್ನ ಅಳಲನ್ನ ತೋಡ್ಕೊಂಡಿದ್ದಾನಂತ ಇವನು. ಪಾಪಿ ತನ್ನ ಹೆಂಡತಿಯನ್ನ ಕೊಲೆ ಮಾಡಿದ್ದಾನೆ ಅನ್ನುವಂಥ ಆರೋಪ ಅಂತೂ ಹೊತ್ಕೊಂಡಿದ್ದಾನೆ. ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ ಪೊಲೀಸರು, ಹೇಗೆ ಏನು ಎತ್ತ ಅಂತ. ನನ್ನ ಹೆಂಡತಿಯ ಸೀರೆ ಬಂಗಾರ ನೋಡಿ ಕಾಲ ಕಳೀತಾ ಇದ್ದೆ, ಅವಳ ಬಟ್ಟೆ ನನ್ನ ಜೊತೆ ಇದ್ರೆ ಅವಳು ಇದ್ದಂತೆ ಅಂತ ಭಾವಿಸಿದ್ದೆ ನಾನು. ಅಂದ್ರೆ ಅಷ್ಟು ಲವ್ ಮಾಡ್ತಾ ಇದ್ದೆ ಅಂತ ಇವನು ಹೇಳ್ತಾ ಇರುವಂಥದ್ದು. ನಾನು ಕೊಲೆ ಮಾಡಿಲ್ಲ ಅಂತ ಪೊಲೀಸರ ಮುಂದೆ ಕಣ್ಣೀರನ್ನ ಹಾಕ್ತಾ ಇದ್ದಾನಂತೆ. ಆದ್ರೆ ಅನುಮಾನಗಳೆಲ್ಲವೂ ಕೂಡ ದಟ್ಟವಾಗಿದೆ. ಇವನೇ ಕೊಲೆಯನ್ನ ಮಾಡಿರುವಂಥದ್ದು. ಮೆಡಿಕಲ್ ಕ್ರೈಮ್ ಇದು, ಮೆಡಿಕಲ್ ಕ್ರೈಮ್ ಇವನು ಮಾಡಿರುವಂಥದ್ದು. ಇಂಜೆಕ್ಷನ್ ಎಲ್ಲ ಕೊಟ್ಟು ತನ್ನ ಬುದ್ಧಿಯನ್ನ ಉಪಯೋಗಿಸಿ, ವೈದ್ಯ ಬುದ್ಧಿಯನ್ನ ಉಪಯೋಗಿಸಿ, ಜೀವ ಉಳ್ಸಕ್ಕೆ ಉಪಯೋಗಿಸಬೇಕಾಗಿದ್ದಂಥ ಬುದ್ಧಿಯನ್ನ ಜೀವ ತೆಗೆಯೋದಕ್ಕೆ ಉಪಯೋಗಿಸಿದಾನೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಏನೆಲ್ಲ ಮಾಹಿತಿ ಬರ್ತಾ ಇದೆ? ವಿಚಾರಣೆ ಸಂದರ್ಭದಲ್ಲಿ ಈತ ಏನಾದರೂ ತನ್ನ ತಪ್ಪನ್ನ ಒಪ್ಕೊಂಡ ಅಥವಾ ಇನ್ನೂ ಕಣ್ಣೀರನ್ನ ಹಾಕೊಂಡು ನಾಟಕವನ್ನ ಮಾಡ್ತಾನೆ ಇದ್ದಾನ?
ಖಂಡಿತವಾಗ್ಲೂ ಪೃಥ್ವಿ, ವೈದ್ಯ ಕೃತಿಕಾ ರೆಡ್ಡಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ತನ್ನ ಗಂಡನಾದಂತಹ ಮಹೇಂದ್ರ ರೆಡ್ಡಿಯನ್ನ ಮಾರತಹಳ್ಳಿ ಪೊಲೀಸರು ವಶಕ್ಕೆ ಅರೆಸ್ಟ್ ಮಾಡ್ಕೊಂಡು ಎನ್ಕ್ವೈರಿಯನ್ನ ಮಾಡ್ತಿದ್ದಾರೆ. ಎನ್ಕ್ವೈರಿ ಸಂದರ್ಭದಲ್ಲಿ ಆತ ಯಾವುದನ್ನು ಕೂಡ ಅಷ್ಟು ಬಾಯಿ ಬಿಡ್ತಿಲ್ಲ. ಏನ್ ಹೇಳ್ತಿದ್ದಾನೆ ಅಂತಂದ್ರೆ, ನನಗೆ ನನ್ನ ಹೆಂಡತಿ ಅಂದ್ರೆ ತುಂಬಾ ಇಷ್ಟ ಇತ್ತು, 9 ತಿಂಗಳಾಯ್ತು ನಾವಿಬ್ರು ಮದುವೆ ಆಗ್ಬಿಟ್ಟು, ಯಾವತ್ತೂ ಕೂಡ ಅಷ್ಟೇ ನನ್ನ ಹೆಂಡತಿನ ಕೂಡ ನಾನು ಬೈದಿರ್ಲಿಲ್ಲ. ಬೇಕಿದ್ರೆ ಅವ್ರ ಫ್ಯಾಮಿಲಿನೇ ನೀವು ಕೇಳಿ ವಿಚಾರಿಸಿ ನಾನು ಯಾವ ರೀತಿಯಾಗಿ ಆಕೆಯನ್ನ ನೋಡ್ಕೊಂತಾ ಇದ್ದೆ, ಎಷ್ಟು ಪ್ರೀತಿ ಮಾಡ್ತಿದ್ದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರುವಂತದ್ದು. ಜೊತೆಗೆ ಇನ್ನೊಂದು ವಿಚಾರ ಕೂಡ ಹೇಳ್ತಾ ಇರುವಂತದ್ದು, ನಾನು ಆಕೆ ಸತ್ತಂತಹ ಬಳಿಕ ಆಕೆ ಬಳಸ್ತಾ ಇದ್ದಂತಹ ಬಟ್ಟೆ ಆಗಿರ್ಬೋದು, ಜುವೆಲರ್ಸ್ ಆಗಿರ್ಬೋದು, ಎಲ್ಲವನ್ನು ಕೂಡ ನಾನು ತಗೊಂಡೋಗ್ಬಿಟ್ಟು ನನ್ನ ಮನೆಯಲ್ಲಿ ಇಟ್ಕೊಂಡು ನಾನು ಅದ್ರಲ್ಲಿ ನೋಡ್ತಾ ಇದ್ದೆ. ಅಂತ ಅದ್ರಲ್ಲಿ ನಾನು ಹೇಗೆ ಸಾಯಿಸೋದಕ್ಕೆ ಸಾಧ್ಯ ಇದೆ? ಜೊತೆಗೆ ಆಕೆ ತುಂಬಾ ನೋವಿದೆ ಅಂತ ಹೇಳ್ತಾ ಇದ್ಲು, ಆ ಒಂದು ಕಾರಣಕ್ಕೋಸ್ಕರ ಇಂಜೆಕ್ಷನ್ ಮಾಡಿದ್ನೆ ಬಿಟ್ರೆ ನಾನು ಆಕೆಯನ್ನ ಸಾಯಿಸುವಂತ ಉದ್ದೇಶ ಇರ್ಲಿಲ್ಲ ಅನ್ನುವಂತ ಒಂದು ಹೊಸ ನಾಟಕವನ್ನ ಸದ್ಯಕ್ಕೆ ಮಹೇಂದ್ರ ರೆಡ್ಡಿ ಮಾಡ್ತಾ ಇರುವಂತದ್ದು. ಆದ್ರೂ ಕೂಡ ಅಷ್ಟೇ ಮಾರತಹಳ್ಳಿ ಪೊಲೀಸರಿಗೆ ಒಂದು ಅನುಮಾನ ದಟ್ಟವಾಗಿರುವಂತದ್ದು, ಹೆಂಡತಿಯನ್ನ ಕೊಲೆ ಮಾಡುವಂತಹ ಉದ್ದೇಶದಿಂದಲೇ ಮಹೇಂದ್ರ ರೆಡ್ಡಿ ಈ ರೀತಿಯಾದಂತಹ ಓವರ್ ಡೋಸ್ ಇಂಜೆಕ್ಷನ್ ಅನ್ನ ಕೊಟ್ಟಿದ್ದಾರೆ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ಯಾಕಂದ್ರೆ ಆತನನ್ನ ಅರೆಸ್ಟ್ ಮಾಡಿದಂತಹ ಬಳಿಕ ಆತ ಇನ್ನೊಂದು ಮೊಬೈಲ್ ಫೋನ್ ಕೂಡ ಅಷ್ಟೇ ಬಳಕೆ ಮಾಡ್ತಿರುವಂತಹ ವಿಚಾರ ಗೊತ್ತಾಗಿದೆ. ಆ ಮೊಬೈಲ್ ಫೋನ್ ಅನ್ನು ಕೂಡ ಈಗಾಗಲೇ ಸೀಸ್ ಮಾಡ್ಕೊಂಡಿದ್ದಾರೆ. ಆ ಮೊಬೈಲ್ ಫೋನ್ ಸೀಸ್ ಮಾಡ್ಕೊಂಡಿರುವಂತದ್ದು ಎರಡನೇ ಮೊಬೈಲ್ ಹೇಗಿತ್ತು ಅಂತಂದ್ರೆ, ಆ ಮೊಬೈಲ್ ನಂಬರ್ ಇಡೀ ಫ್ಯಾಮಿಲಿಯಲ್ಲಿ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಜೊತೆಗೆ ಕೃತಿಕಾ ರೆಡ್ಡಿ ಫ್ಯಾಮಿಲಿಯವ್ರಿಗೂ ಆ ಒಂದು ಮೊಬೈಲ್ ನಂಬರ್ ಗೊತ್ತಿರಲಿಲ್ಲ. ಜೊತೆಗೆ ಈ ಕಡೆ ಮಹೇಂದ್ರ ರೆಡ್ಡಿ ಅವರ ಮನೆಯವ್ರಿಗೂ ಕೂಡ ಅಷ್ಟೇ ಆ ಒಂದು ಮೊಬೈಲ್ ನಂಬರ್ ಗೊತ್ತಿರಲಿಲ್ಲ. ಇದರಿಂದ ಪೊಲೀಸರಿಗೆ ಸಂಶಯ ದಟ್ಟವಾಗಿರುವಂತದ್ದು, ಪಕ್ಕ ಈತ ಅಕ್ರಮ ಸಂಬಂಧವನ್ನ ಇಟ್ಕೊಂಡು ಆ ಒಂದು ನಿಟ್ಟಿನಲ್ಲಿ ಆಕೆಯನ್ನ ಕೊಲೆ ಮಾಡದ್ನ ಅನ್ನುವಂತ ಒಂದು ಅನುಮಾನ ದಟ್ಟವಾಗಿದೆ. ಆ ಕಾರಣಕ್ಕೋಸ್ಕರ ಎರಡನೇ ನಂಬರ್ ಯಾರೆಲ್ಲ ಫೋನ್ ಮಾಡ್ತಾ ಇದ್ರು, ಈತ ಯಾರ ಜೊತೆ ಸಂಪರ್ಕದಲ್ಲಿದ್ದ, ಈ ರೀತಿಯಾದಂತಹ ವಿಚಾರಗಳನ್ನು ಕೂಡ ಈಗಾಗಲೇ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ಮತ್ತೊಂದ್ ಕಡೆ ಈತ ಹನಿಮೂನ್ಗೂ ಕೂಡ ಹೋಗಿರ್ತಾರೆ.
ಹನಿಮೂನ್ಗೆ ಹೋದಂತ ವೇಳೆಯಲ್ಲಿ ಕಪಲ್ಸ್ ಏನೆಲ್ಲ ಫೋಟೋಸ್ ಅನ್ನ ತಗೊಂಡಿದ್ರು ಆ ಒಂದು ಫೋಟೋಸ್ ಅನ್ನ ಯಾವುದೇ ಕಾರಣಕ್ಕೂ ಕೂಡ ಅಷ್ಟೇ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬಾರ್ದು. ಯಾಕಂದ್ರೆ ಆ ಒಂದು ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ಯಾ ಅಂತಂದ್ರೆ ಚೆನ್ನಾಗಿರಲ್ಲ ಅನ್ನುವಂತ ಆಕೆ ಎದುರಿಸಿದ್ದ ಅನ್ನುವಂಥ ವಿಚಾರ ಕೂಡ ಈಗಾಗಲೇ ಬಯಲಾಗಿರುವಂತದ್ದು. ಇದೇ ಒಂದು ಕಾರಣಕ್ಕೋಸ್ಕರ ಇವರಿಬ್ರು ಕೂಡ ಸೌತ್ ಆಫ್ರಿಕಾಗೆ ಹನಿಮೂನ್ ಹೋಗಿರ್ತಾರೆ. ಆ ಸೌತ್ ಆಫ್ರಿಕಾ ಹೋಗಿರುವಂತಹ ಯಾವುದೇ ಫೋಟೋಗಳನ್ನು ಕೂಡ ಕೃತಿಕಾ ರೆಡ್ಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡಿರಲ್ಲ. ಬದಲಾಗಿ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಕೃತಿಕಾ ರೆಡ್ಡಿ ಮೊಬೈಲ್ ಫೋನ್ ಅನ್ನು ಕೂಡ ಅಷ್ಟೇ ಪೊಲೀಸ್ ಈಗಾಗಲೇ ಸೀಸ್ ಮಾಡ್ಕೊಂಡು ಇನ್ವೆಸ್ಟಿಗೇಷನ್ ಮಾಡಿದಂತ ಸಂದರ್ಭದಲ್ಲಿ ಗೊತ್ತಾಗಿರುವಂತ ವಿಚಾರ ಏನಂತಂದ್ರೆ, ಆಕೆಯ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಎರಡೂ ಅಕೌಂಟ್ಗಳನ್ನು ಕೂಡ ಅಷ್ಟೇ ಈತನೇ ಆಕೆಯ ಮುಖಾಂತರವಾಗಿ ಡಿಲೀಟ್ ಮಾಡಿಸಿದ್ದನ್ನಂತ ವಿಚಾರ ಕೂಡ ಗೊತ್ತಾಗಿರುವಂತದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ಈತ ಕೊಲೆ ಮಾಡುವಂತಹದ್ದು ಪ್ರೀ ಪ್ಲಾನ್ ಆಗಿತ್ತ. ಸೋಷಿಯಲ್ ಮೀಡಿಯಾದಲ್ಲಿ ಆ ಕೊಲೆ ಆದಂತಹ ಬಳಿಕ ಯಾವುದೇ ರೀತಿಯಂತ ಫೋಟೋಗಳು ಕೂಡ ಅಷ್ಟೇ ಯಾರಿಗೂ ಸಿಗದ ರೀತಿಯಲ್ಲಿ ಈತ.
ಈಗ ಮಂಜು, ಇಲ್ಲಿ FSL report ನಲ್ಲಿ ಏನಾದ್ರೂ ಈತ ಓವರ್ ಡೋಸ್ ಕೊಟ್ಟಿದ್ದ, ಆ ಕಾರಣಕ್ಕೋಸ್ಕರನೇ ಸಾವನ್ನಪ್ಪಿರುವಂಥದ್ದು ಈ ರೀತಿಯಾಗಿ ಏನ್ ಮೆನ್ಷನ್ ಆಗಿದೆ? ಇನ್ನೊಂದ್ ಕಡೆ ಈತ ಪೋಸ್ಟ್ ಮಾರ್ಟಮ್ಮೇ ಬೇಡ ಅಂತೆಲ್ಲ ಹೇಳ್ತಾ ಇದ್ನಲ್ಲ, ಅದ್ರ ಬಗ್ಗೆ ಏನಾದ್ರೂ ಕ್ರಾಸ್ ಕ್ವಶನ್ ಮಾಡಿದಂತ ಸಂದರ್ಭದಲ್ಲಿ ಅದಕ್ಕೇನಾದ್ರೂ ಸಮಜಾಯಿಷಿಯನ್ನ ಕೊಡ್ತಾ ಇದ್ದಾನಂತ? ಮತ್ತೆ ಈಗ ಸಾಕಷ್ಟು ಕಾರಣಗಳನ್ನ ನೀವು ಕೂಡ ಹೇಳ್ತಾ ಇದ್ರಿ, ಅದನ್ನ ಸಹಜವಾಗಿ ಕ್ರಾಸ್ ವೆರಿಫಿಕೇಶನ್ ಮಾಡಿರ್ತಾರೆ ಪೊಲೀಸರು. ಆ ಟೈಮ್ನಲ್ಲಿ ಆತ ಅಟ್ಲೀಸ್ಟ್ ಅದಕ್ಕಾದ್ರೂ ಒಪ್ಕೊಂಡಿರ್ಬೇಕಲ್ಲ.
ಎಸ್ ಸರ್, ಖಂಡಿತವಾಗ್ಲೂ ಪೃಥ್ವಿ. ಯಾಕಂದ್ರೆ ಪೊಲೀಸರ ಇನ್ವೆಸ್ಟಿಗೇಷನ್ ಯಾವ ರೀತಿಯಾಗಿ ಮಾಡ್ತಿದ್ದಾರೆ ಅಂತಂದ್ರೆ ಪ್ರತಿಯೊಂದು ಆಯಾಮದಲ್ಲೂ ಕೂಡ ಮಾಡ್ತಿದ್ದಾರೆ. ಯಾಕಂದ್ರೆ ಆ ಕೃತಿಕಾ ರೆಡ್ಡಿ ಸಾವನ್ನಪ್ಪಿದಂತಹ ಬಳಿಕ ಈತ ಪೋಸ್ಟ್ ಮಾರ್ಟಮ್ ಕೂಡ ಅಷ್ಟೇ ಬೇಡ ಅನ್ನುವಂತ ಒಂದು ಪಟ್ಟ ನೀಡಿದ್ದ. ಕಾರಣ ಏನು ಅಂತಂದ್ರೆ, ಬಹುಶಃ ಈತ ಓವರ್ ಡೋಸ್ ಕೊಟ್ಟು ಕೊಲೆ ಮಾಡಿರುವಂತ ವಿಚಾರ ಬಯಲಾಗಬಹುದು ಅನ್ನೋ ಒಂದು ಕಾರಣಕ್ಕೋಸ್ಕರನೇ ಆತ ಪೋಸ್ಟ್ ಮಾರ್ಟಮ್ ಬೇಡ ಅಂತಂದಿರ್ಬೋದು. ಕುಟುಂಬಸ್ಥರನ್ನು ಕೂಡ ಮನವೊಲಿಸಿದ್ದ, ಇಲ್ಲ ಪೋಸ್ಟ್ ಮಾರ್ಟಮ್ ಬೇಡ, ಯಾಕಂದ್ರೆ ಪೋಸ್ಟ್ ಮಾರ್ಟಮ್ ಮಾಡುವಂತ ಸಂದರ್ಭದಲ್ಲಿ ಬಾಡಿಯನ್ನ ಕಂಪ್ಲೀಟ್ ಆಗಿ ಕೊಯ್ತಾರೆ, ಆ ರೀತಿ ಕೊಯ್ಯುವಂತಹದ್ದು ಕೃತಿಕಾ ರೆಡ್ಡಿ ಏನ್ ಬೇಡ, ಬೇಕಿದ್ರೆ ನಾನು ಅದಕ್ಕೆ ನಿಮ್ಗೆ ಮರಣೋತ್ತರ ಪರೀಕ್ಷೆ ರಿಪೋರ್ಟ್ ಏನಿದೆ ಅಥವಾ ಅದಕ್ಕೆ ಡೆತ್ ಸರ್ಟಿಫಿಕೇಟ್ ಆದ್ರೆ ನಾನು ಮಾಡಿಸ್ಕೊಡ್ತೀನಿ, ನೀವು ಯಾವುದೇ ಕಾರಣಕ್ಕೂ ಪೋಸ್ಟ್ ಮಾರ್ಟಮ್ ಬೇಡ ಅಂತ ಹೇಳಿ ಅಂತಾನು ಕೂಡ ಫ್ಯಾಮಿಲಿ ಅವ್ರಿಗೆ ಹೇಳಿದ. ಆದ್ರೆ ಫ್ಯಾಮಿಲಿ ಅವ್ರು ಯಾವ ರೀತಿಯಾಗಿ ಮುಗ್ಧರಾಗಿದ್ರು ಅಂತಂದ್ರೆ ಈತ ಹೇಳುವಂತಹ ಪ್ರತಿಯೊಂದು ಮಾತನ್ನು ಕೂಡ ಕೇಳ್ತಾ ಇದ್ರು. ಇದುವರೆಗೂ ಕೂಡ ಅಷ್ಟೇ ಫ್ಯಾಮಿಲಿ ಅವ್ರಿಗೆ ಈತನ ಮೇಲೆ ಸಣ್ಣ ಅನುಮಾನನೂ ಕೂಡ ಇರಲಿಲ್ಲ. ಯಾವಾಗ ಮರಣೋತ್ತರ ಪರೀಕ್ಷೆ ಮತ್ತು FSL ನ ರಿಪೋರ್ಟ್ ಬರುತ್ತೆ ಆವಾಗ ಫ್ಯಾಮಿಲಿ ಅವ್ರಿಗೆ ಗೊತ್ತಾಗಿರುವಂತದ್ದು ಕೃತಿಕಾ ರೆಡ್ಡಿ ಸಾವನ್ನಪ್ಪಿರುವಂತಹದ್ದಲ್ಲ, ಬದಲಾಗಿ ಕೊಲೆ ಆಗಿರುವಂತಹ ವಿಚಾರ ಅಂತ ಹೇಳ್ಬಿಟ್ಟು. ಇದೇ ಒಂದು ಕಾರಣಕ್ಕೋಸ್ಕರನೇ ಪಬ್ಲಿಕ್ ಪ್ರಾಸಿಕ್ಯೂಟರ್ನ ಕೊಟ್ಟರು ಕೂಡ ಅಷ್ಟೇ. ಯಾಕಂದ್ರೆ ಯಾವುದೇ ಒಬ್ಬ ಕಂಪ್ಲೇನೆಂಟ್ಗೆ ಗೌರ್ಮೆಂಟ್ ಕಡೆಯಿಂದ ಒಬ್ಬ ವಕೀಲರನ್ನ ಕೊಡ್ತಾರೆ, ಆದ್ರೆ ಈ ಒಂದು ಪ್ರಕರಣದಲ್ಲಿ ಗೌರ್ಮೆಂಟ್ ಕಡೆಯಿಂದ ವಕೀಲರನ್ನ ಕೊಟ್ಟರು ಕೂಡ ಅಷ್ಟೇ ಹಿರಿಯ ವಕೀಲ CV Nagesh ಅವ್ರನ್ನ ಅಪ್ರೋಚ್ ಮಾಡಿದ್ದಾರೆ ಇವರು. ಎಷ್ಟೇ ಖರ್ಚಾದ್ರೂ ಪರವಾಗಿಲ್ಲ, ಈತ ಮಾಡಿರುವಂತ ತಪ್ಪಿಗೆ ಶಿಕ್ಷೆ ಆಗ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ CV ನಾಗೇಶ್ನ ಅಪ್ರೋಚ್ ಕೂಡ ಅಷ್ಟೇ ಮಾಡಿರುವಂತದ್ದು.
ಓಕೆ,
CV Nagesh ಕೂಡ ಅಷ್ಟೇ ಈ ಒಂದು ಕೇಸ್ನ ವಕಾಲತ್ತ ನಾನು ವಹಿಸ್ತೀನಿ ಅಂತ ಹೇಳಿದ್ರೆ, ಒಟ್ನಲ್ಲಿ ಈಗ ಕೃತಿಕಾ ರೆಡ್ಡಿ ಫ್ಯಾಮಿಲಿ ಅವರು ಒಂದು ಡಿಸೈಡ್ ಆಗಿರುವಂತದ್ದು ಸತ್ಯ, ಮಗಳನ್ನ ಕಳ್ಕೊಂಡಿದ್ದಾಯ್ತು, ಆದ್ರೆ ಮಗಳನ್ನ ಕೊಲೆ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಅಳಿಯನಿಗೆ ಏನ್ ಶಿಕ್ಷೆಯನ್ನ ಕಾನೂನು ಅಡಿಯಲ್ಲಿ ಕೊಡಿಸ್ಬೇಕು, ಆ ಶಿಕ್ಷೆಯನ್ನ ಕೊಡಿಸುವಂತ ನಿಟ್ಟಿನಲ್ಲಿ ಎಲ್ಲಾ ರೀತಿಯಂತ.
ಅಲ್ಲ, ಓಕೆ, ಈಗ ಇವ್ರ ಕಾರಣಗಳನ್ನು ಹುಡುಕ್ತಾ ಇದ್ದಾರೆ, ಒಳ್ಳೆ ಲಾಯರ್ನೆಲ್ಲ ಇಟ್ಟಿದ್ದಾರೆ, ಕ್ರಿಮಿನಲ್ ಲಾಯರ್ನ, ಪೊಲೀಸರು ಕೂಡ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ, ಹೌದು. ಬಟ್ ಈತನೇ ಮಾಡಿದ್ದ ಅನ್ನುವಂಥದ್ದಕ್ಕೆ ಅಲ್ಲಿ ಸಾಕ್ಷ್ಯಗಳು ಅನ್ನುವಂಥದ್ದು ಗೊತ್ತಾಗ್ಬೇಕಲ್ಲ. ಕಾದ್ ನೋಡೋಣ ಏನಾಗುತ್ತೆ ಅಂತ. ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ.